Hi friends, welcome back to ಹೊಸ ವೀಡಿಯೋಗೆ. ಇವತ್ತಿನ ಇದೇನಪ್ಪ ಅಂದರೆ, ಎಲ್ಲರೂ ಟೈಟಲಲ್ಲೆಲ್ಲ ನೋಡಿರ್ತೀರ, ನಮ್ಮ ಹೊಸ ಜೊತೆ ತಂದಿದ್ನಲ್ಲ, ಅವು ಮೊಟ್ಟೆ ಇಟ್ಟವೆ. ಹೊಸತಿ ಇಟ್ಟಿದ್ದು ಒಡಾಕಿದ್ವು, ಈ ಸತಿ ಏನು ಮಾಡ್ತಾವೋ ನೋಡಬೇಕು. ಇವನ್ನು ಬಿಡೋಣ ನೋಡ್ರಿ. ಇವು ಆರಕ್ಕೆ ಆಗ್ತಿಲ್ಲ, ಆರಕ್ಕೇನು ಸೀಸರ್ ಹಾಕಿದ್ದೀನಿ, ಆದರೂ ಅಲ್ಕನ ಹೋಗ್ತವೆ. ಪಟ್ಟ ಕೈಗೆ ಸಿಗಲ್ಲ, ಅಲ್ಲೇ ಒಂಚೂರು ಹಂಗೆ ಆರುತ್ತೆ. ಇದೇ ಥರ ವೀಡಿಯೋಸ್ಗಾಗಿ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿರಿ. ರಾಗಿ ಥರನ ಬಂದರೆ ರಾಗಿ, ಬರೀ ರಾಗಿನೇ ಮೇಯಿಸ್ತಾ ಇದ್ದೀನಿ. ಸ್ವಲ್ಪ ದುಡ್ಡಿಲ್ಲ, ನೋಡೋಣ, ಆದರೆ ದೊಡ್ಡ ಮೇವೆಲ್ಲ ತರೋಣ. ಕಡಲೆಕಾಳು ಇದ್ದಾವೆ, ನಾನು ಹಾಕಿಲ್ಲ, ಮರ್ತ್ಬಿಟ್ಟೆ ರೈಟು. ನೋಡೋಣ, ಇವತ್ತಿನ ಸಂಜೆ ಕೊಡ್ತೀನಿ, ಆದರೆ ವಿಡಿಯೋ ಮಾಡ್ತೀನಿ. ಬನ್ರಿ ಹೋಗಿ, ಹೆಣ್ಣಕ್ಕಿ ಇಲ್ಲಿಲ್ಲ, ಕುಂತೈತೆ ನೋಡೋಣ. ಹ್ಞೂ ಕುಂತಿದೆ ಫ್ರೆಂಡ್ಸ್. ಈಗ ಇನ್ನೊಂದು ಮೊಟ್ಟೆ ಇಡ್ಬೋದು, ಕುಂತಿದೆ. ಏನಪ್ಪ ಅಂತಂದರೆ, ಮಕ್ಷಿ ಜೊತೆ ಯಾಕೆ ಮೊಟ್ಟೆ ಇಡ್ತಿಲ್ಲ ಅಂದರೆ, ಬೆಕ್ಕಿಡ್ದಿತ್ತು. ಅದನ್ನು ಇವರು ತುಮಕೂರು ಪಿಜನ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅವ್ರ ಹತ್ರ ಹೋಗಿ ಅವ್ರ ಹತ್ರ ಅವ್ರಿಗೆ ಮೆಸೇಜ್ ಮಾಡಿಬಿಟ್ಟು ಕೇಳಿದೆ. ಅವ್ರು ಏನಂದರು ಅಂದರೆ, ಒಂದು ಮೂರು ದಿವಸ ಭತ್ತ ಹಾಕಿ, ಸರಿ ಮೂರು ದಿವಸ ಹಾಕ್ಬಿಟ್ಟು ಆಮೇಲೆ ಹೆಸ್ರು ಕಾಳು ಹಾಕಿ, ಇಮ್ಮಿಡಿಯೇಟ್ ಮೊಟ್ಟೆ ಇಡುತ್ತೆ ಅಂತ ಹೇಳಿದ್ರು. ನೋಡೋಣ, ಟ್ರೈ ಮಾಡೋಣ, ಭತ್ತ ತಂದು ನೋಡಿ ಟ್ರೈ ಮಾಡೋಣ.
ಇದು ಯಾಕೆ ಸಿಂಗಲಾಗಿ ನಿಂತಿದೆ ನೋಡ್ರಿ. ಹೆಣ್ಣಕ್ಕಿ ಒಳಕ್ಕೆ ಹೋಯ್ತಲ್ಲ, ಅದನ್ನ ಹುಡುಕ್ತಾ ಐತೆ ನೋಡ್ರಿ. ಡೋರ್ ಹೆಂಗೈತೆ, ಹಿಂಗಿದೆ ಡೋರು ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇಂಚಸ್ ತರಬೇಕು, ತಂದಾಗ ಒಂದು ವೀಡಿಯೋ ಮಾಡ್ತೀನಿ. ಸಂಜೆ ಸಂಜೆ ಇಲ್ಲ ನಾಳೆ ಇಂಚಸ್ ಹಾಕಿ ಫಿಟ್ ಮಾಡ್ತೀನಿ, ಅವಾಗ ಒಂದು ವೀಡಿಯೋ ಮಾಡ್ತೀನಿ. ಇಲ್ಲೊಂದು ಮೂರು ಮೇಲಿಂದ ಒಂದು ನಾಲ್ಕು ಲೈನ್ ಗ್ಯಾಪ್ ಜಾಸ್ತಿ ಆಗೈತೆ, ಅದಕ್ಕೆ ಇನ್ನೊಂದು ಹೊಡೆಯೋನೋ ಬೇಡವೋ ಕಮೆಂಟ್ ಮಾಡಿ. ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೇನಿಲ್ಲ ಫ್ರೆಂಡ್ಸ್, ಅದೇ ಈಗ ಡೋರ್ ಫಿಟ್ ಮಾಡಿದಾಗ ಇದು ನಾಲ್ಕು ಆಪಲ್ ಬಾಕ್ಸಿಂದ ಇದೆಯಲ್ಲ, ಅದನ್ನು ಕೆಳಗಡೆಗೆ ಇಡೋಣ ಅಂತ. ನೀವೇನಂತೀರ ಕಮೆಂಟ್ ಮಾಡಿ ನೋಡೋಣ, ಇಡೋಣ ಬೇಡವಾ. ಅಲ್ಲಿಗಿಟ್ಟರೆ ಅವಕ್ಕೆಲ್ಲ ಸರಿಯಾಗುತ್ತೆ. ಒಂದು ಸ್ವಲ್ಪ ಒಂದು ಅದರಲ್ಲಿರೋದಕ್ಕೆ ಎರಡು ಜೊತೆಗೆ ಸಿಸರ್ ಹಾಕಿದ್ದೀನಲ್ಲ, ಹಂಗಾಗಿ. ಓಕೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಎಲ್ಲ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗ್ತಿದೆಯಾ ಇಲ್ವಾ ಕಮೆಂಟ್ ಮಾಡಿ. Okay friends, bye.